ವಿನಂತಿಸ್ಕೊಳ್ತೇನೆ. ಹಾ, ಈಗ ದಯವಿಟ್ಟು ಮಕ್ಕಳನ್ನ ಯಾರು ಇಲ್ಲಿ ಹಿಂದೆ ಬಿಡ್ಬೇಡ್ರಮ್ಮ, ಇಲ್ಲಿ ಬಂದ ಹುಡುಗರು ಆಟ ಆಡಕತ್ತಾರ. ಇದುವರೆಗೂ ನರಸಿಂಹ ಜೋಶಿ ಅವರು ಮಾತಾಡಿದ್ರು, ಈಗ ನಂದು ನನ್ನ ಪಾಲಿ ನಮ್ಮ ಮಹಾಮನಿಯವರು, ಅಲ್ಲಿಗೆ ನಮಗೆ ಮಂಗಳ. ಇವತ್ತು ಮೊದಲ ಬಾರಿಗೆ ಈ ಲಕ್ಷ್ಮೀ ದೇವಸ್ಥಾನದ ಕಡೆ ಬಂದವ್ರು ಯಾರು? ಫಸ್ಟ್ ಟೈಮ್ ಬಂದೀವ್ರಿ ನಾವು. ಯಾರು ಇಲ್ಲ, ಎಲ್ಲರೂ ಬಂದು ಹೋಗಿ, ಯಾಕಂದ್ರೆ ನಾಲ್ಕು ವರ್ಷ ಆತ. ಗಂಡ್ಮಕ್ಳೊಳಗ್ರೆ ಫಸ್ಟ್ ಟೈಮ್. ಇದು ವಾಕಿಂಗಿಗೆ ಭಾಳ ಚೆನ್ನಾಗೈತೆ. ವಾಕಿಂಗ್ ಮಾಡೋರು ಅಲ್ಲಿ ಐತೆ, ವಾಕಿಂಗ್ ಮಾಡೋದಕ್ಕೆ ಭಾಳ ಚೆನ್ನಾಗಿದೆ. ಇಲ್ಲಿ ಕೆಲವೇ ವರ್ಷಗಳಲ್ಲಿ ಇಲ್ಲಿ ಇಲ್ಲಿವರೆಗೂ ಬೆಳೀತೈತಿ, ಏನು ಆಶ್ಚರ್ಯ ಇಲ್ಲ, ಬೇರೆ ದೇವಸ್ಥಾನ ಆಯ್ತಂದ್ರೆ. ಮಹಾಮನಿಯವರು ಅಥವಾ ನರಸಿಂಹ ಜೋಶಿ ಅವರು ಮಿಮಿಕ್ರಿ ಆದಮೇಲೆ ಮಾತಾಡೋದು ಬಹಳ ಕಷ್ಟ. ಅವರು ಹಾಸ್ಯ ಮತ್ತು ಮಿಮಿಕ್ರಿ ಎರಡನ್ನೂ ಮಾಡಿ ಮುಗಿಸಿರ್ತಾರೆ. ನನ್ನ ಬಹಳಷ್ಟು ಫೇಮಸ್ ಜೋಕ್ ಒಂದು ಹಳೆಯದು, ಅದು ವಿಜಾಪುರ ಬಗ್ಗೆನೇ ಇದೆ. ನಿಮ್ಮಲ್ಲಿ ಏನಾದರೂ ತಪ್ಪು ಮಾತಾಡಿದರೆ ಹಳ್ಳಿ ಮಂದಿ, ಪ್ರಾಪರ್ ಸಿಟಿ ಅವರಲ್ಲ, ಏನಂತಾರೆ? ಸಾರಿ ಎಕ್ಸ್ಕ್ಯೂಸ್ ಮೀ ಅಂತ ಬೆಂಗಳೂರಾಗ. ಇಲ್ಲಿ ಮಕ್ಕಳ ಗಲಾಟೆ ಭಾಳ ಕೇಳಿಸ್ತೈತ್ರಪ್ಪ ಈ ಕಡೆ ನಮಗೆ, ನಿಮಗೇನು ಕೇಳೋದಿಲ್ಲ. ಹುಡುಗರು ಪೂರ್ತಿ ವಿಧಾನಸೌಧ ಗದ್ದ ಮಾಡ್ದಂಗೆ ಮಾಡಕತ್ತಾರೆ. ಹಾ, ಏನಂತೀರಿ? ಸಾರಿ ಎಕ್ಸ್ಕ್ಯೂಸ್ ಮೀ ದೊಡ್ಡವರು ಅವರು. ಬಿಜಾಪುರದ ಅಪ್ಪಟ ರೈತರ ಭಾಷೆ, ಅವರು ಸಾರಿ ಕೇಳೋದು ಹೆಂಗೆ? ಏನಂತಾರೆ? ತಪ್ಪಾತಪ್ಪ, ಅಥವಾ ತಪ್ಪು ಮಾಡಿದ್ರಂದ್ರೆ ಕ್ಷಮೆ ಕೇಳೋದು. ನೋಡ್ರ ಹುಡುಗ ಹೇಳಕತ್ತಾರ, ಹೊಟ್ಟೆಗೆ ಹಾಕೋರಿ, ಏನು ಪಜೀತಲೆ ಇದು, ಬರ್ಯಾಕೆ ಬರ್ಲಾದ್ರೆ ಯಾಕೆ ಬರ್ತಾರೋ ಮರ ಅಂತಂದು ಸಹಿಯಾರ ಮಾಡಕ್ ಬರ್ತದೆ, ಬರ್ತೈತ್ರಿ ಹೆಬ್ಬಟ್ಟು ಹೋಗ್ತೀನಿ ಆತ. ಏನು ಬರ್ಮಪ್ಪ ಹೋಗಿ ಮತ್ತೆ ಕಲ್ತಿದ್ದ ಹೆಬ್ಬಟ್ಟು ನಡೆಯಂಗಿಲ್ಲ, ಒಂದು ಹೆಬ್ಬಟ್ಟು ಹೊತ್ತು ಒಂದು ಸೈನು ಮಾಡೋಣ ಆತ್ ಮಾಡ್ತೀನಿ. ಪೆನ್ ಅದ ಆ ಕಡೆ ತಿರುಗಿಸಿ ಪೆನ್.
ನಮ್ಮ
ಅವಾಗ ಪೆನ್ ಹೆಂಗಿದ್ವು ಅಂದ್ರೆ ಟೋಪನ್ ಪೆನ್,
ನನ್ನ ಹೆಸರು ಹೇಳೋದು ಕೊಡಲಿಲ್ಲ ಅಂದ್ರೆ
ಪತ್ತಿ ಪೆನ್ ಅಂತಾರ, ಇಂಕ್ ಹಾಕೋದು ಅಂತ ಪೆನ್. ಆ ಕಡೆ ತಿರುಗಿಸಿ ಅವಾಗ ಕೊಟ್ರು, ಮುಚ್ಚಿ ಕೊಟ್ಟು ಬಿಟ್ರು ಅವ್ರು ಆ ಟೋಪನ್. ಅವ ಮೊದಲ ನಮ್ಮ ಬಲಿಷ್ಠ ರೈತ ಈ ಭಾಗದವ, ಆ್ಯಂಟಿ ಕ್ಲಾಕ್ ವೈಸ್ ತಿರುಗಿಸಿ ಅದನ್ನು ಹಿಂಗೆ ತಿರುಗಿಸಿದ್ರೆ ಬಂದ್ಬಿಡ್ತಿತ್ತು ಅದು, ಉಲ್ಟಾ ತಿರುಗಿಸ್ಬಿಟ್ಟ ಅದನ್ನು, ಟೈಟಾಗಿ ಚಟ್ ಅಂದ್ಬಿಡ್ತದೆ. ಅಂದ್ರೆ ಟೋಪನ್ ಹೋತ ತಿಳ್ಕೊಂಡು ಮ್ಯಾನೇಜ್ ಟೋಪನ್ ಹೋತಲೇ ಅಂದ. ಟೋಪನ್ ಹೋದದ್ದನ್ನು ಕಿತ್ತು ಬಿಟ್ಟಾವ, ಗಡ್ಡಿ ಸಮೇತ ಬಂದ್ಬಿಡ್ತೀವಿ ಹೊರಗೆ, ಪತ್ತಿಯ ಗಡ್ಡಿ ಅದ ತುಂಬಿದ ಓಟು ಮಸಿ ಹೋತು. ಆ ಹದಿನೆಂಟು ಇಪ್ಪತ್ತು ಪೇಜ್ ಅವ ಏನು ಬರೆದದ್ದು ಅದರ ಮ್ಯಾಗ ಚೆಲ್ಲಿ ಬಿಡ್ತು.
ಬ್ಯಾಡ ಬಿಡು ದೋಸ್ತ.
ಏ ಚೆಲ್ಲಿ ಬಿಟ್ಟೆಲ್ಲೋ ಅನ್ನೋರಾಗ ಪಾಪ ಅವ್ರ ತಲೆ ಮ್ಯಾಗ ಟೊಪಿಗೆ ತೆಗೆದು ಅದನ್ನು ವಾರಿಸಿ ಬಿಟ್ಟ.
ಮೊದಲೇ ಹುಡುಗಳಾಗ ಯಾಕೆ
ಒಂದು ಅಕ್ಷರ ಕಾಣಲಿಲ್ಲ. ಅಲ್ಲಿ ಧಿಮ್ಮನ್ಬಿಟ್ಟು ಮ್ಯಾನೇಜರ್, ನೀವು ಹುಚ್ಚ ಮಗನ ಹೇತು ಬಿಟ್ಟಿರಲ್ಲ ಹಾಳೆ ತುಂಬ ಅಂದ. ಯಪ್ಪ ತಪ್ಪಾಗೈತ್ರಿ, ಹೊಟ್ಟೆಗೆ ಹಾಕೊಳ್ರಿ ಅದನ್ನ ಅಂದವ. ಇದನ್ನ ಆಲ್ ಓವರ್ ಕರ್ನಾಟಕ ನಾನು ಅವಾಗ ಹೇಳಿದೆ, ಬ್ಯಾಂಕ್ನಾಗ ಭಾಳ ನಗ್ತಿದ್ರು ಜನ. ಇವತ್ತೆಲ್ಲ ರೈತರು ವಿದ್ಯಾರ್ಥಿ ಅಟ್ಲೀಸ್ಟ್ ಪೂರ್ತಿ ವಿದ್ಯೆ ಇಲ್ಲ ಅಂತ ಈಗ ಭಾಳ ಕಡಿಮೆ, ಅನಕ್ಷರತೆ ಭಾಳ ಕಡಿಮೆ ಆಗೈತಿ. ಸಹಿಯನ್ನಾದರೂ ಮಾಡೋದು ಕಲಿಬೇಕು ದಯವಿಟ್ಟು.
ಈಗ ಬೇರೆ ಫೋಟೋ ಸನ್ಮಾನ ವಿಡಿಯೋ ಮಾಡಿದೆ, ಫೋಟೋ ಎಲ್ಲ ವಿಡಿಯೋ ಮಾಡಿ ನಾವು ಚಾನಲ್ನಾಗ ಬರ್ತದೆ, ನಮ್ಮ ಚಾನಲ್ನಾಗ ಹಾಕಿರ್ತೇವೆ ಅಷ್ಟೇ.
ಅದನ್ನ ಮಕ್ಕಳಿಗೆ ಹೇಳ್ಕೊಟ್ರೆ ದೊಡ್ಡವರಿಗೆ ಕಲಿಸ್ರಿ. ವಯಸ್ಕರ ಶಿಕ್ಷಣ ಶಾಲೆಗಳು ಬಂದ್ಮೇಲೆ ಎಲ್ಲರೂ ಸಹಿ ಮಾಡೋದನ್ನ ಕಲ್ತರು. ಇದೇ ಟೈಪು ಸಿರ್ಸಿ ಕಡೆ ಒಂದದ. ಅಲ್ಲಿ ಬೈತಾರೆ ಅನ್ನೋದಕ್ಕೆ ಬೈತಾರೆ ಅನ್ನಂಗಿಲ್ಲ, ಬಾಯಿ ಹಾಕ್ತಾರಂತ. ಏ ಗಲಾಟೆ ಮಾಡ್ಬೇಡ್ರಿ, ಪ್ರಾಣೇಶ್ ಬಾಯಿ ಹಾಕ್ತಾನ. ಏ ಗಲಾಟೆ ಮಾಡ್ಬೇಡ್ರಿ, ಗೌಡ್ರು ಬೈತಾರ, ಸ್ವಾಮಿಯವ್ರು ಬೈತಾರ, ಬೈತಾರ ಅನ್ನೋದಕ್ಕೆ ಅಲ್ಲಿ ಬಾಯಿ ಹಾಕ್ತಾರೆ ಅಂತ. ಹೆಗಡೆಯವ್ರ ಮನೆ ಅಂತ ಭಾಳ ಫೇಮಸ್. ಅಲ್ಲಿ ಹೆಗಡೆಯವರು ಭಾಳ ನೀಟವರು. ನಾನು ಜೋಶಿ ಮಾಮನಿ ಅಲ್ಲಿ ಸಿರ್ಸಿ ಹತ್ರ ಒಂದು ಹಳ್ಳಿ ಕಾರ್ಯಕ್ರಮಕ್ಕೆ ಹೋಗಿ ಎಲ್ಲ ಬ್ಯಾಗ್ ಇಟ್ಕೊಂಡು ಕುಂತೀವಿ. ಅಲ್ಲಿ ನಮ್ಮ ಅಭ್ಯಾಸ ನೋಡ್ರಿ, ನಾವು ಉತ್ತರ ಕಡೆಗೆ ಬಂದೇವು, ನಾವೇನು ನೀವೇನು. ಬಸ್ಸಿನ ಟಿಕೆಟ್ ಓಸು ಮುದ್ದೆ ಮಾಡಿ ಅಲ್ಲೇ ಒಕ್ಕೊಟ್ಬಿಟ್ಟಿವಿ ನಾವು. ನಮ್ಮ ನರಸಿಂಹ ಜೋಶಿ ಅಂತ ನೆಗಡಿ ಆಗಿತ್ತು, ಅಲ್ಲೇ ಸ್ವಲ್ಪ ಸೀನ್ ಬಿಟ್ಟ. ಮಾಮನಿ ಯಾವುದೋ ಪೆನ್ ಹಿಂಗೆ ತಿರುವಾಕ್ ಹೋಗಿ ಅದು ಅದು ಅಲ್ಲಿ ಸ್ವಲ್ಪ ಮಸೀನೋ ಕಡ್ಡು ಚೆಲ್ಲಿ ತಳ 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 ಅಂತಿತ್ರಿ. ಅವ ಕೆಳಗೆ ಬಿದ್ದಿದ್ದ ಹಾಳಿ ಒಯ್ದು ದೂರ ಹೋಗಿತ್ತಿದ್ದ ಹೆಗಡೆ. ಕನ್ನಡಿ ಮುಖ ನೋಡ್ಕೋಬೋದು ಅಂತ ನೆಲ ಅಂಥವು. ನಾನು ಸ್ವಲ್ಪ ಮೀರಿ ಬರ್ತೇನೆ ಅಂತ ಹೊರಗೆ ಹೋಗಿದ್ದ, ಅಂದ್ರೆ ಜಳಕ ಮಾಡ್ತಂತೇಳಿ ಮನೆ ಒಳಗೆ ಹೋಗಿದ್ದ. ನಾವು ಮೂರು ಮಂದಿ ಇಷ್ಟು ರಮ ರಾಡಿ ಮಾಡಿಬಿಟ್ಟಿದ್ವಿ. ನಾ ಟಿಕೆಟ್ ಮಡಿಸಿ ಹಾಕಿದ್ದೆ, ಮಾಮನಿ ಸೀದಿದ್ದ, ಮಾಮ ಇದು ನಾನು ಏನೋ ಹಾಳೆ ಹಾಕಿದ್ದೆ. ತಲೆ ಕೆಟ್ಟು ಎಲ್ಲ ಆರಿಸಿ ನಾವ ಕೈಯಾಗ ಹಿಡ್ಕೊಂಡು ಎಲ್ಲಿ ಒಗಿಬೇಕು ಒಂದು ಕಿಲೋಮೀಟರ್ ದೂರ ಒಗಿಬೇಕ್ರಿ, ಏನೋ ಬಿದ್ದಿರಲಿ ಅಂತ ಸ್ವಚ್ಛ ಹೆಗಡೆ. ಹೆಂಗಿತ್ತು ಅವ್ನ ಬಣ್ಣ, ಥಳ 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 ಹೊಳಿತಿದ್ದ. ಹಂಗೇನಿದ್ರೆ ನಾವು ಎಂಟೆಂಟು ದಿನ ಜಳಕ ಮಾಡ್ತಿದ್ವಿ, ಅವನು ದಿನ ಎರಡು ಹೊತ್ತು ಜಳಕ ಮಾಡ್ತಿದ್ದ. ಹ್ಞೂ ಹಾಂ ನಿಧಾನ ಕೂತ್ಕೊಳ್ಳಿ. ನಾವು ಚಪ್ಪಲಿಗಾಲೇ ಮ್ಯಾಗ ಹೋಗ್ಬಿಟ್ಟಿದ್ವಿ. ಅವ ಬಂದು ನಮ್ಮ ಚಪ್ಪಲಿ ಒಯ್ದು ದೂರ ಬಿಟ್ಟು ನಮ್ಮ ಕಾಲು ಹೆಜ್ಜೆ ಮೂಡಿ ಚಪ್ಪಲಿ ಮೂಡಿದ್ವಲ್ರಿ, ಅವನ್ನ ಬಟ್ಟಿ ತೊಗೊಂಡು ಒರೆಸಿದ್ದ. ಭಾಳ ಹುಷಾರಿರ್ಬೇಕಲ್ಲೇ ನಾವು ಅಂತೇಳಿ ಮ್ಯಾಗ ಕೈ ಕಾಲು ಕಟ್ಕೊಂಡು ಹಿಂಗೆ ಕುಂತೀವಿ ನಾವು. ಹೊರಗೆ ಹೋದ ಜಳಕ ಮಾಡಿದೆ ಮಾಡಿದೆ ಒಳಗೆ ಹೋದ ಬರಲೇ ಇಲ್ಲ ಅವ. ಅವ್ರ ಮಾತು ಆಟದ ಮನೆ ಕೆಲಸ ಮಾಡೋ ಆಳ ಹೆಣ್ಮಗಳು ಬಂದು, ಆಳು ಮನುಷ್ಯರು, ಆಕೆ ಒಂದು ಸಣ್ಣ ಇಂಥದ್ದು ಕೂಸಿನ ಕರ್ಕೊಂಡು ಬಂದಿದ್ವಿ. ಯಾಕಡೆ ಅವ್ರು ಉಂಟಾ ಅಂತ ಕೇಳಿದ್ವಿ. ನಾವು ಹಿಂಗೆ ಹಿಂಗೆ ಸೊನ್ನೆ ಮಾಡಿದ್ವಿ. ಹಿಂಗೆ ಸೊನ್ನೆ ಮಾಡಿದ್ರೆ ಜಳಕಕ್ಕೆ ಹೋಗ್ಯಾರ ಅಂತ ನಾವು ಆಕೆ ಅವ ಮೀತಿದಾರ ಅಂದ್ಲು. ಮೇಯ್ತಿಲ್ಲ ಯವ್ವ, ಜಳಕ ಮೀಯುತ್ತಾರೆ ಅನ್ನೋ ಶಬ್ದ ಇರ್ತದೆ. ಮೀಯ ಮೀಯಕ್ಕೆ ಹೋಗ್ಯಾರ ಅಂತ, ಅವ ಮೀತಿದಾರ ಅಂದ್ಲು. ಮೀಯುವುದು ಅಂದ್ರೆ ಸ್ನಾನ ಅಂತ ಅಂತ ಆಕಿನೂ ಸುಮ್ಮನೆ ಕೂಡ ಆಕೆ ನಮ್ಮನ್ನು ನೋಡೋದು, ನಾವು ಆಕಿನ ನೋಡೋದು. ಅದೊಂದು ನಾಲ್ಕು ಎರಡು ಮೂರು ವರ್ಷದ ಕೂಸು ಅಂಬಿಗಲ್ಲಿ ಹಿಡಿದು ಅಲ್ಲಿ ಓಡಾಡಿಕೆ ಅಂತ ಈಸಿ ಮಾಡಿಬಿಡುತ್ತೆ ಅಲ್ಲ.
ನಾವು ಒಂದು ಹಾಳಿ ಒಗದ್ರ, ಒಂದು ಟಿಕೆಟ್ ಒಗದ್ರ ಎತ್ತಿ ಹಾಕಿದವ ಎಂಥ ಹೆಣ್ಮಗಳು ಬುದ್ಧಿನ ಇಲ್ಲಿದು, ಇಲ್ಲೇ ಇಸಿ ಕುಂದಿಸ್ಬಿಟ್ಲಲ್ಲ ಅನ್ನೋದ್ರಾಗನ ಅವ್ರ ಹೆಗಡೆಯವ್ರ ಮನೆ ಹಾಳು ಬಂದ್ರಿ. ಎಂಥದ್ದು ಮಾರೈತಿ ಇದು, ಇಷ್ಟು ಸ್ವಚ್ಛ ಉಂಟಾ ನೆಲ ಇದು ಗೊತ್ತುಂಟ ನಿನಗೆ, ಅಂಥದ್ದು ಮಗುವನ್ನು ಇಲ್ಲಿ ಇಸಿ ಕೂಡಿಸುವುದಾ? ಹೆಗಡೆಯವ್ರು ಕಂಡ್ರೆ ಬಾಯಿ ಹಾಕ್ತಾರೆ. ಮುಗಿತಿಷ್ಟೇ. ನಾವಂದ್ವಿ ಅವನ್ಯಾಕೆ ಬಾಯಿ ಹಾಕ್ತಾರ ಮಾರಾಯ, ಅಲ್ಲಿ ಬಾಯಿ ಹಾಕ್ತಾರ ಅಂದ್ರೆ ಬೈತಾರ ಅಂತ ಅರ್ಥ. ನೀವು ಒಂದ ವಿಜಾಪುರದಾಗ ಇದ್ದು ಭಾಷೆ ಕಲಿತಂದ್ರೆ ಸುಳ್ಳು, ಕನ್ನಡದಷ್ಟು ವಿಶಾಲ ಭಾಷೆ ಜಗತ್ತಿನಾಗ ಯಾವುದೂ ಇಲ್ಲ. ಹಾ, ಇಂಗ್ಲೀಷ್ನಾಗ ಒಂದ್ ಎರಡು ಮೂರು ಇಂಗ್ಲೀಷ್ ಅಷ್ಟೇ, ಅಮೇರಿಕದ ಬೇರೆ ಆಸ್ಟ್ರೇಲಿಯಾದ ಬೇರೆ ಹಿಂಗೈತಿ ಹೋಗಿ ಬಂದೀವಿ ನಾವೆಲ್ಲ. ಆದ್ರೆ ಕನ್ನಡ ಎಂಥ ಸಮೃದ್ಧ ಭಾಷೆ ಐತೆ ಅಂದ್ರ ಒಂದೊಂದು ಜಿಲ್ಲಾದ ಒಂದೊಂದು ಬೈಯದ್ರಾಗೋ ಹಂಗ. ನಾವು ಸಲೀಸು ಸೊಳೆ ಮಗ ಅಂದ್ಬಿಡ್ತೀವಿ. ನಮ್ಮ ಮಗ ಭಾರಿ ಹುಷಾರು ಸೊಳೆ ಮಗ ರೀ ಅಂತ ತಂದಿನೇ ಅವ್ರವನ ಹೇಳ ಸೊಳೆ ಮಗನ ಅಂತ ಎಬ್ಬಿಸ್ತಾಳೆ ಮಗನ. ನೀವು ಒಂದು ಸ್ವಲ್ಪ ಕುಂದಾಪುರ ದಾಟಿಬಿಟ್ಟು, ನಾನು ಫಸ್ಟು ಸೊಳೆ ಮಗ ಜೋಕ್ ಹೇಳಿದಾಗ ದಯವಿಟ್ಟು ಅದನ್ನ ಹೇಳಬೇಡಿ ಮಾರಾಯರೇ, ಸೊಳೆ ಮಗ ಅಂದ್ರೆ ಯಾರಿಗೆ ಹೋಗುತ್ತಾ ಗೊತ್ತಾ, ಅದು ಯಾರಿಗೆ ಹೋಗುತ್ತಪ್ಪ ಅದು ನಮ್ಮ ತಾಯಿಗೆ ಹೋಗಲ್ವಾ, ನಮ್ಗೇನು ಗೊತ್ತಿಲ್ಲ, ನಾವು ಮರ್ತು ಬಿಟ್ಟಿವಪ್ಪ ನಾವು. ಎಷ್ಟು ಭಾಷೆಗಳದಾವ್ರಿ ಕರ್ನಾಟಕದಾಗ ಅಂದ್ರೆ ಅದು ಹೇಳಕ್ಕಾಗೋದಿಲ್ಲ, ಅಂತಂಥ ಭಾಷೆ ಮತ್ತು ಅಷ್ಟಷ್ಟು ಕಠಿಣ ಭಾಷೆ. ಇಂಗ್ಲೀಷ್ ಕಲಿತೀರಿ, ಇಂಗ್ಲೀಷ್ನ ಭಿಕ್ಷೆ ಬಿಡೋರು ಸಿಗ್ತಾರೆ ನಿಮಗೆ, ಹಿಂದ್ಯಾಗ ಮಾತಾಡೋರು ಎಲ್ಲ ಸಿಗ್ತಾರ, ಕನ್ನಡ ಇಲ್ಲ. ಮೂವತ್ತು ದಿವಸದಲ್ಲಿ ಕನ್ನಡ ಕಲಿಯಿರಿ ಅಂತ ಪುಸ್ತಕ ಐತೆ, ಅದನ್ನ ನೋಡಿ ಕಲ್ತವ ಯಾವನೂ ಇಲ್ಲ. ಹೆಂಗ ತಪ್ಪು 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 ಮಾತಾಡ್ತಾರೆ. ಸತ್ತ ಅನ್ನಕ ಕನ್ನಡದಾಗಿರೋಷ್ಟು ಪದ ಜಗತ್ತಿನ ಯಾವ ಭಾಷೆಯಾಗೂ ಇಲ್ಲ. ಇಂಗ್ಲೀಷ್ನಾಗ ಏನ್ರಿ died, dead, no more, passed away. ಮತ್ತೆ ಯಾಕೆ ಪುಟ್ಟ ನಾನ್ಯಾಕೆ ದಮ್ ಅನ್ಲಪ್ಪ, ಪಟಾಕಿ ಹಚ್ಬೇಕಾಗೈತೆ ನಿನಗೆ, ದೀಪಾವಳಿಗೆ ಒಮ್ಮೆ ಹಚ್ಬೇಕು, ಬಾಣ ಹಚ್ಚಬಾರ್ದು. ಅಲ್ಲ ನಿನಗೆ ದಮ್ ಅನ್ನಕ್ಕೆ ಬರಲ್ಲ ಬಾಯಿಂದ, ಬರ್ತೈತೆ ಎಲ್ಲಿ ಅನ್ನು ದಮ್ ಅಂತ ಮುಗಿ. ಅಯ್ಯೋ ಅನ್ನಕ್ಕೆ ಬರ್ತೈತೆ, ಯಾಕಮ್ಮ ಹಿಂಗ್ಯಾಕೆ ಕೇಳಕತ್ತಿ? ಒಳಗ ಅಮ್ಮ ಅವ್ರ ಫ್ರೆಂಡಿಗೆ ಹೇಳ್ತಿದ್ದಾರೆ ನಮ್ಮ ಅತ್ತೆ ಡಮ್ ಅಂತಾನೇ ಇಲ್ಲ. ಹೌದಾ? ಎಷ್ಟು ವಿಚಿತ್ರ ಐತಪ್ಪ. ಅದಕ್ಕೆ ಕನ್ನಡ ಭಾಷೆ ಈಸಿ ಅಲ್ಲ, ಮಕ್ಕಳು ಇಂಗ್ಲೀಷ್ ಭಾಷೆಗೆ ಸೇರಿಸ್ಬೇಡ್ರಿ. ಅವು ಈ ಕಡೆ ಇಂಗ್ಲೀಷು ಬರ್ತೈತೆ, ಈ ಕಡೆ ನಘಾಟಕನ ಗರ್ಕ ಆಗ್ತಾವ ಅವು. ಕನ್ನಡದಾಗೆ ಕಲಿಸ್ರಿ, ಹತ್ತನೇ ಕ್ಲಾಸಿನ ತನಕ ಕನ್ನಡ ಕಲಿಸ್ರಿ, ಮುಂದೆ ಇಂಗ್ಲೀಷ್ ಅವನ ಕಲಿತಾನೆ. ಕನ್ನಡ ಕಠಿಣ ಭಾಷೆ, ಜಲ್ದಿ ಕಲಿ. ಬೆಂಗಳೂರಾಗ ಭಾಳ ಜನರಿಗೆ ಕನ್ನಡನೇ ಬರಂಗಿಲ್ಲ ರೀ. ಹಾಂ, ಎಷ್ಟು ಶಬ್ದ ಅದಾವ, ಎಷ್ಟು ಕಾವ್ಯ ಐತೆ, ಎಷ್ಟು ಊರುಗಳದಾವ ಹೇಳ್ತೇನೆ ನಿಮಗೆ. ಊರು ಹೆಂಗ ತಿಂತೀನಿ ಊರ ಹೆಸರು. Conductor ticket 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 ಅಂತ ಬಂದ, ತಿಂತೀನಿ ಅಂದ. ಯಾರನ್ನ ತಿಂತೀನಿ ಗೊತ್ತಾಯ್ತಾ? ತಿಂತೀನಿ ಅಂದ್ರೆ ಎಲ್ಲದ? ಲಿಂಗಸ್ಗೂರ್ ಹತ್ರ ತಿಂತೀನಿ ಮೌನೇಶ. ಇನ್ನೊಂದು ನಿಂದೆಲ್ಲಿಗೆಪ್ಪ? ಕುಡಿತೀನಿ ಅಂದ ಅವನು. ಅವ ತಿಂತಾನ, ನೀ ಕುಡಿತೀಯ? ಕುಡಿತೀನಿ ಎಲ್ಲೈತೆ?
ಬಳ್ಳಾರಿ ಹತ್ರ ತಿಂತೀನಿ ಕುಡಿತೀನಿ. ಹುಡುಗಿ ಗೊತ್ತಿರ್ಬೇಕು ನಿಮ್ಗೆ, ಗೊತ್ತಿಲ್ಲ. ಹುಮನಾಬಾದ್ ತಲೆ ಐತೆ ಹುಡುಗಿ. ಹುಡುಗಿ ಅಂತ ಊರ ಹೆಸರು. ಅವಕ್ಕೆಲ್ಲ ಹೋಗಿ ಬಂದೀವಿ ನಾವು, ಅದಕ್ಕೆ ಅದನ್ನ ಬರ್ದಿಲ್ಲ. ಎಷ್ಟು ವಿಚಿತ್ರ ಹುಡುಗ. ಬಸ್ಸಿನವ್ರು ಹೋಗ್ಬಿಡ್ತಾರೆ ಫುಲ್ ಆಗಿ ಹುಡುಗಿ. ಈ ಟೆಂಪೋದವ್ರು ಬರ್ತಾರೆ ಬಸ್ ಹೋದ್ರೆ ಜಾಗಕ್ಕೆ ನಿಂದ್ರಿಸಿ ಅವ್ರು ಏನು ಕೂಗ್ತಾರೆ, ಹುಡುಗಿ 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 ಹುಡುಗಿ. ಅಷ್ಟು ಸಮಾನ ಆದಂಗೆ ಟಿಕೆಟ್ ರೊಕ್ಕ ಹೆಚ್ಚು ಹೇಳ್ತಾರೆ. ಹತ್ತು ರೂಪಾಯಿ ಒಂದು ಹುಡುಗಿ, ಹತ್ತು ರೂಪಾಯಿ ಒಂದು ಹುಡುಗಿ, ಹತ್ತು. ಇವು ಲಗ್ನ ಆಗ್ಲಾರ್ದು ಹತ್ತು ರೂಪಾಯಿ ಒಂದು ಹುಡುಗಿ. ಯಾಯಪ್ಪ ನಾವು ಆರು ಮಂದಿ ಅಣ್ಣ ತಮ್ಮಂದ್ರ ಅಂದ್ರೆ ಒಂದು ನೂರು ರೂಪಾಯಿ ಕೊಡೋಕೆ ಹೋಗ್ತಾರೆ. ಹಾಂ, ತಿರ್ಗಾಟ ಕಷ್ಟ ಐತೆ ನೋಡ್ರಿ ಹುಡುಗಿ. ನೆಕ್ಸ್ಟ್ ಇಳಕಲ್ ಗೊತ್ತೈತಲ್ಲ, ಸೀರೆ ಹೋಗ್ತೀರಿ ನೀವೆಲ್ಲ. ಅದ್ರ ಪಕ್ಕದಾಗ ತುಂಬ, ಅದ್ರ ಪಕ್ಕದಾಗ ಕರಡಿ. ಇಳಕಲ್, ತುಂಬ, ಕರಡಿ, ಮೂರು ಊರು ಬೇರೆ ಬೇರೆ, ಹತ್ತು ಹತ್ತು ಹನ್ನೆರಡು ಕಿಲೋಮೀಟರ್ದಾಗ ಅದಾವ. ಟೆಂಪೋದವ್ರು ಕೂಗೋದು ನೋಡ್ಬೇಕು ನೀವು, ಇಳಕಲ್ ತುಂಬ ಕರಡಿ, ಇಳಕಲ್ ತುಂಬ ಕರಡಿ, ಇಳಕಲ್ ತುಂಬ. ಈ ಬೆಂಗಳೂರು ಮಂದಿ ಸೀರೆ ಬಂದಿರ್ತಾರಲ್ರಿ, ಅಯ್ಯಯ್ಯೋ ಇಳಕಲ್ ತುಂಬ ಕರಡಿ ಅಂತೇಳಿ. ಸೀರೆ ಬೇಡ ಲಂಗ ಬೇಡ ನಡೀರಿ ಹೋಗ್ಬಿಡೋಣ, ಗಾಬರಿ ಆಗ್ತಾ. ಅದಕ್ಕೆ ಅಡ್ಡಾಡ್ರಿ ಅಂತ ಹೇಳಿ. ದೂರ ಎಲ್ಲಿಗೆಪ್ಪ ದೂರ? ಏ ಸಾಲಿ ಬಿಡ್ತೇನೆ ಯಾರ್ದಾರ ಇಲ್ಲಿ? ಹದಿನಾರು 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 ಯಾರನ್ನ ಕಾಲೇಜ್ ಹುಡುಗಿಯರು ಎದ್ದು ಬಿಟ್ರು, ನಾನು ಸರ್ ಹದಿನಾರು ಕೆಳಗೆ ಇಳಿತೀನಿ ಅಂತ. ನೆಕ್ಸ್ಟ್ ಜನಿವಾರ. ಜನಿವಾರದವ್ರು ಯಾರ್ರಿ, ಜನಿವಾರದವ್ರು ಯಾರ್ರಿ, ಜನಿವಾರ ಹೇಳಿರಿ, ಓಸೋ ಮಂದಿ ಬ್ರಾಹ್ಮಣರು ಕೆಳಗೆ ಬಿಟ್ರು. ಏಯ್ ಬ್ಯಾಗ್ ಬರ್ರಿ, ಜನಿವಾರ ಬ್ರಾಹ್ಮಣರಲ್ಲ, ಊರ ಹೆಸರು ಜನಿವಾರ.
ಐತ್ರಿ ಹಿಂದೆ ಆ ಕಡೆ ಹಿಂದೆ ಕೇಳ್ರಿ ಬರ್ತದೆ.
ಇನ್ನೊಂದು ಲಗ್ನ ಮಂದಿ ಬೀಗರ್ ಗೀಗರ್ನ ಕರ್ಕೊಂಡು ಹೊಂಟಾರ ಮ್ಯಾಗ, ಏನು ಊರ ಹೆಸರು?
ಆ ಕಡೆ ಹಿಂದೆ ಬೊಂಗ ಅದ ರೀ.
ಶಿವನ ಪಾದ.
ತಲೆ.
ಶಿವನ ಪಾದಕ್ಕೆ ಹೋಗೋರು ಯಾರ್ರಿ, ಶಿವನ ಪಾದಕ್ಕೆ ಹೋಗೋರು ಯಾರು ಬರ್ರಿ, ಶಿವನ ಪಾದ. ಅದೇ ಮದುವೆ ಆಗ್ಯಾವ, ಏನು ಶಿವನ ಪಾದಕ್ಕೆ ಹೋಗ್ತಾರೆ, ಊರ ಹೆಸರು ಶಿವನ ಪಾದ. ಪ್ರಧಾನಿ ಅಂತಂದು ಊರೈತೆ. ಪ್ರಧಾನಿ ಯಾರು, ಪ್ರಧಾನಿ ಅಂದ್ರೆ ಎಲ್ಲರೂ ಮೋದಿ ಮೋದಿ ಅಂದ್ರು. ಪ್ರಧಾನಿ ಅಂತಂದು ಊರೈತೆ. ಕಿಡಿಗೇಡಿ ಇನ್ನೊಂದು ಊರೈತೆ, ಮುಂಡೇವು. ಮುಂಡೆ ಬ್ಯಾರೆ, ಮುಂಡೆ ಬ್ಯಾರೆ, ಮುಂಡೆ ಬ್ಯಾರೆ, ನಾನಂತ ಕೇಳೋದು ಕೆಳಗೆ ಹೋದ್ಲು.
ಹೇಳ.
ಬಾಚಣಿಕೆ ಅಂತಂದು ಊರೈತೆ.
ಹಾ
ಎಷ್ಟು ವಿಚಿತ್ರ ಐತೆ ಕರ್ನಾಟಕ ಅಂದ್ರೆ, ಎಷ್ಟು ವೈವಿಧ್ಯಮಯ ಅಡ್ಡಾಡಿದಾಗ ಮಾತ್ರ ಆ ಊರುಗಳು ನಿಮ್ಗೆ ಗೊತ್ತಾಗುತ್ತೆ.
ಹೇಳ. ಏನ ಚಂದ ಹೇಳ್ರಿ.
ಇನ್ನೂ ನಮ್ಮ ನೋಡ್ಬೇಕು, ಇವನು ಕೇಳಿದಂತೂ ಗಾಬರಿ ಆಗ್ತೈತೆ.
ಹಾ
ಬೀದರ್ ಜಿಲ್ಲೆದಾಗ ಒಂದು ಊರು ಐತೆ, ಏನು? ರಂಡ್ಯಾಳ.
ಇಲ್ಲ, ಇನ್ನೂ ಈಗ ಚಾಲೂ ಆಗೈತಿ.
ಏನು ಹೊಯ್ಕೊಂತೀರ? ಬೀದರ್ ಜಿಲ್ಲೆದಾಗ ಒಂದು ಊರು ಐತಿ, ಏ ಕಂಬ. ಏ ಕಂಬ ಅಂತಾನ the conductor. ನನಗೆ ಕಂಬ ಅಂತ, ಏ ಕಂಬ ಆ ಊರ ಹೆಸರು. ಸಿಂದಗಿ ತಾಲೂಕಿನ ಬಂದಾಳ. ಬಂದಾಳ ಯಾರು, ಬಂದಾಳ ಯಾರು, ಎಲ್ಲರೂ ಕಿಟಕಿ ನೋಡಿ ಯಾರೋ ಬಂದ್ರಪ್ಪ ಅಂತ ಬಂದಾಳ. ಇನ್ನೊಂದು ಕರ್ದಾಳ. ನೋಡ್ರಿ ಹೆಂಗೆ ಲೈನ್ ಅದು. ಬಂದಾಳ, ಕರ್ದಾಳ, ಬಡದಾಳ. ಊರ ಹೆಸರು ಬಡದಾಳ, ಅಫಜಲ್ಪುರ ತಾಲೂಕಿನಾಗ ಐತೆ. ಮಾಡ್ಯಾಳ, ಏನು ಅಡಿಗೆ ಮಾಡ್ಯಾಳೋ, ಮನೆಗೆ ಬೆಂಕಿ ಹಚ್ಚಾಳೋ, ಮಾಡ್ಯಾಳ. ಅಳಂದ. ಹತ್ಯಾಳ, ಬಸವ ಕಲ್ಯಾಣ ಹತ್ಯಾಳ, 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 ಹತ್ಯಾಳ. ಏಸು ಮಂದಿ ಹತ್ಯಾರೋ ಅಂದಕ್ಕೆ ಒಬ್ಬ ಅವಾಗ ಕುಂತೊಬ್ಬ ಹತ್ಯಾಳ ಅನ್ನೋದು. ತೆರ್ದಾಳ.
ತಾರಾ ತಾರಾಬಾಯಿ ತೇರದಾಳ ಆಕೆ ಹೆಸರು. ಇವ ಏನು ಮಾಡ್ಬಿಟ್ಟ, ಈ ಕಡೆ ತಾರಾ ಮಾಡಿದ, ಆ ಕಡೆ ಬಾಯಿ ತೆರೆದಾಳ ಮಾಡಿದ. ತಾರಾ ಬಾಯಿ ತೆರೆದಾಳ, ಹೌದಾ? ತಾರಾಬಾಯಿ ತೇರದಾಳ ಆಕೆ ಹೆಸರು, ತಾರಾ ಬಾಯಿ ತೆರೆದ. ಅದಕ್ಕೆ ದಯವಿಟ್ಟು ನೀವೇನು ಮಾಡ್ತೀರಮ್ಮ, ಹೋಗ್ತೀರಿ ನೀವು, ಇಲ್ಲ ಅಂತ ಹೇಳಂಗಿಲ್ಲ, ನೀವು ಊರೂರಿಗೆ ಹೋಗ್ತೀರಿ, ಆದ್ರೆ ಮೊಬೈಲ್ ನೋಡ್ಕೊಂತ ಹೋಗ್ತೀರಿ. ಗಂಡನ ಜೀವ ತಿಂದು ಟೂರಿಗೆ ಹೋಗೋಣ ಅಂತೀರಿ, ಕಿಟಕಿಯಾಗ ಒಬ್ಬರ ನೋಡ್ತೀರ, ಮೊಬೈಲ್ ಗಿಬೈಲ್ ಎಲ್ಲ ಒಕ್ಕೊಟ್ಟು ಹೋಗ್ಬೇಕು ಯಾತ್ರಾ ತೀರ್ಥಗಳಿಗೆ. ದಾರ್ಯಾಗ ಎಷ್ಟು ಪ್ರಕೃತಿ, ಎಷ್ಟು ಊರು ಜಾಗ ಎಲ್ಲ ಕ್ಯಾಪ್ಚರ್ ಆಗ್ಯಾವ, ಎಲ್ಲೆಲ್ಲಿ ಮನೆ ಕಟ್ಟ್ಯಾರ, ಹೋಟೆಲ್ ಕಟ್ಟ್ಯಾರ. ಪ್ರಕೃತಿ ಮಲ್ನಾಡ್ನ್ಯಾಗ ಹೋಗೋ ಮುಂದೆ ನಾವು ಪುಸ್ತಕ ಗಿಸ್ತಕ ಓದಿದ್ರೆ ನಮ್ಮಂಥ ಮೂರ್ಖರು ಯಾರೂ ಇಲ್ಲ, ಅಲ್ಲಿ ಪ್ರಕೃತಿ ಕಣ್ಣಿಗೆ ಕಾಣ್ತದೆ. ಅದಕ್ಕೆ ದಯವಿಟ್ಟು ಜಗತ್ತನ್ನು ದೇಶ ತಿರುಗ್ರಿ, ಕೋಶ ಓದ್ರಿ. ಇನ್ನು ಹಿಂದ್ಯಾಗ ಸಾಲಿ ಸಸುರ್ ಲೌಡಿ ಅಂತ ಒಂದು ಊರೈತಿ, ಲೌಡಿ ಊರ ಹೆಸರು. ಅದಕ್ಕಿಂತ ಅನಾಹುತ ಒಂದು ಊರು ಹೆಸರು ಬೋಸುಡಿ, ಉತ್ತರ ಪ್ರದೇಶದಾಗ ಐತಿ. ಯೋಗಿ ಆದಿತ್ಯನಾಥ್ ಅಲ್ಲಿ ಚೀಫ್ ಮಿನಿಸ್ಟ್ರು, ಅವ್ರ ಕೈ ಮುಕ್ಕೊಂಡು ಕುಂತು ಮೋದಿಗೆ ಬೇಡ್ಕೊಳಕತ್ತಾರ, ಮೋದಿಯವರ ಎಲ್ಲ ಊರ ಹೆಸರು ಚೇಂಜ್ ಮಾಡಿದ್ರಿ, ನಮ್ಮ ಊರ ಹೆಸರು ಚೇಂಜ್ ಮಾಡಿ. ಏನಪ್ಪ ನಿಮ್ಮ ಊರ ಹೆಸರು? ಬೋಸುಡಿ. ಹಾ, ಎಷ್ಟು ಕಷ್ಟ, ಬೋಸುಡಿ ಖಾನ್ ಬೋಸುಡಿ ಖಾನ್ ಬೋಸುಡಿ ಖಾನ್ ಅಂತ ಕೂಗ್ತಿರ್ತಾನೆ ಕಂಡಕ್ಟರ್. ಹಾ, ಊರು ಬಂತಂದ್ರ ಬೋಸುಡಿ ವಾಲ ಉತ್ತರೋ ಬೋಸುಡಿ ವಾಲ ಉತ್ತರೋ. ಹಾ, ದಯವಿಟ್ಟು ಊರಿಗೆ ಹೋಗೋ ಅಭ್ಯಾಸ ಭಾಳ ಜನರಿಗೆ ತಪ್ಪಿಟ್ಟಂತ ಭಾವಿಸ್ತೇನೆ. ದಯವಿಟ್ಟು ಊ ದೇಶ ತಿರುಗು ಕೋಶ ಓದಂತ. ನಾವಿವತ್ತು ಊರೂರು ತಿರುಗಿ ಇಷ್ಟು ಸಾಹಿತ್ಯವನ್ನು ಸಂಗ್ರಹಿಸಿವಿ, ಒಂದೊಂದು ಊರಿಂದ ಒಂದೊಂದು ಅನುಭವ ಅಂತ ಅನುಭವಗಳು ನಿಮ್ಮದು ಆಗಲಿ ಅಂತ ನಾನು ಹೇಳ್ತಾ, ಇಂಥ ಮಾತುಗಳು ನೀವು ಹೇಳ್ತಾ ಇದ್ರೆ ನಿಮ್ಗೆ ಅಪೇಕ್ಷೆ ಆದ್ರೆ ಒಂದು ಚಪ್ಪಾಳೆ ತಟ್ಟಬೇಕಷ್ಟೇ. ಹ್ಮ್. ಬಾದಾಮಿ ಇವೆಲ್ಲ ನಿಮಗೆ ಗೊತ್ತೇ ಇದೆ, ಹೌದಾ? ಹಾಂ, ನೆಕ್ಸ್ಟ್ ಭಾಳ ದಿವಸ ಆಯ್ತು ನಾವು ಈ ಕಡೆ ಬರಲಾರ್ದ. ನಿಮ್ಗೇನು ಅಡಿಗೆ ಬರ್ಲಾರ್ದ ಎಂತೆಂಥ ಅಡಿಗೆ ಮಾಡ್ತೀರಿ ನೀವು. ಜಗತ್ನಾಗ ಎಲ್ಲೂ ಇರ್ಲಾರ್ದಂಥ ಅಡಿಗೆ ಮಾಡೋರು ಬಿಜಾಪುರ ಜಿಲ್ಲಾದವ್ರು. ಹಾಂ, ನೀವು ಎಣ್ಣೆ ಹಾಕ್ಕೊಂಡು ತಿನ್ನೋದು ನೋಡಿದ್ರೆ ನೋಡಿದ್ರೆ ಸತ್ತೋಗ್ಬಿಡ್ತಾರೆ ಬೆಂಗಳೂರು. ತಿನ್ನೋದಂತೂ ದೂರ ಉಳಿತು. ಹಾಂ, ನಮ್ಮ ಬೀಗರ ಮನೆಗೆ ಇವತ್ತು ಊಟ ಮಾಡಿದ್ವಿ ನಾವು. ಯಾವ ತಿನ್ಬೇಕು ಯಾವ್ದು ಬಿಡ್ಬೇಕು. ಇತ್ತಾಗ ಬೇಯಿಸಿದ್ದೈತೆ, ಇತ್ತಾಗ ಹಸಿದು ಮೆಂತ್ಯ ಪಲ್ಯ, ರಾಜಗಿರಿ ಅಂತ ಉಳ್ಳಾಗಡ್ಡಿ ಚೂರುಗಳು, ಸ್ಟಾರ್ ಹೋಟ್ಲ ಕೊಡಂಗಿಲ್ಲ ಅಂಥದ್ದು ದಿನ ಉಣ್ತೀರಿ ನೀವು ದೊಡ್ಡ ದೊಡ್ಡ ಗಂಗಾಳ ಇಟ್ಕೊಂಡು. ನಾವು ಅರ್ಧ ರೊಟ್ಟೆಗೆ ಎದ್ದು ಬಿಡೋರು, ಅರ್ಧ ರೊಟ್ಟಿ ಇಷ್ಟು ಅನ್ನ ಉಂಡ್ರೆ ಮೂರು ದಿವಸ ಹಂಗೆ ಇರ್ತೀವಿ ನಾವು. ನಿಮ್ಮ ಊಟನೂ ಅಂತದ, ಕೆಲಸನೂ ಅಂತದ, ಹೌದಾ? ರುಚಿಕರವಾಗಿ ಊಟ ಮಾಡೋ ಎತ್ತಿದ ಕೈ ನೀವು ದುಡ್ದೆಲ್ಲ ಊಟಕ್ಕೆ ಹೋಗತ್ತೆ. ಆಮೇಲೆ ಈ ಊರಷ್ಟು ಒಳ್ಳೊಳ್ಳೆ ಧಾನ್ಯಗಳು ಬೇರೆ ಕರ್ನಾಟಕದಾಗ ಎಲ್ಲೂ ಸಿಗಂಗಿಲ್ಲ. ಪ್ಯೂರ್ ಕಡಲೆಬೇಳೆ, ಪ್ಯೂರ್ ಹೆಸರು ಬೇಳೆ, ಪ್ಯೂರ್ ಅಕ್ಕಿ, ಅಕ್ಕಿ ಇಲ್ಲ ನಮ್ಮ ಕಡೆಯಿಂದ ಬರ್ತದೆ. ಹಾಂ, ಬರೇ ರೊಟ್ಟಿ ಪ್ರಧಾನವಾಗಿರ್ತಕ್ಕಂಥ ದೇಶ. ಬೆಂಗಳೂರಿನಾಗ ರೊಟ್ಟಿ ತಿಂದರೆ ಹೊಟ್ಟೆ ನೋವು ಬರುತ್ತಂತ ಹೌದಾ ಅಂತ ಕೇಳ್ತಾರೆ. ಹಂಗಂದ್ರೆ ಬಿಜಾಪುರ ಮಂದಿ ಇಷ್ಟೊತ್ತಿಗೆ ಎಲ್ಲೋ ಸತ್ತೋಗ್ಬಿಟ್ಟಿರ್ತಾರಲ್ಲ ಎಲ್ಲರ ಅಂದೆ. ಅಲ್ಲಿ ದಿನ ರೊಟ್ಟಿನೇ ಆಹಾರ. ಜೋಳದ ರೊಟ್ಟಿ ಗೊತ್ತಿಲ್ಲ, ಚಪಾತಿ ರೊಟ್ಟಿ ಗೊತ್ತಿಲ್ಲ. ಒಬ್ಬ ನಮ್ಮ ಗೆಳೆಯದ ಶಿವಶಂಕರ್ ಅಂತ ಕಾಲೇಜ್ ಕೆಮಿಸ್ಟ್ರಿ ಲೆಕ್ಚರ್ ಅವ.
ಮೊದ್ಲು ಊಟಕ್ಕೆ ಹೊಂಟೀವಿ ಎಲ್ಲಾರು, ರೊಟ್ಟಿ ಹಾಕ್ಸೋದು, ಸಜ್ಜಿ ರೊಟ್ಟಿ, ಇಷ್ಟು ದೊಡ್ಡ ದೊಡ್ಡ ರೊಟ್ಟಿ ಸಜ್ಜಿ ರೊಟ್ಟಿ, ಅದೊಂದು ಮೇಳ, ಅದು ರೊಟ್ಟಿ ಮೇಳ. ಅವ್ನು ಹಿಂದೆ ನಮ್ಮ ಹಿಂದಿದ್ದ ಎಲ್ಲ ನೀಡಿಸಿ ಅಂತ ಹೋದ್ವಿ. ಎಷ್ಟು ಪಲ್ಯ ರೀ, ಇಷ್ಟು ತಗಲ ರೊಟ್ಟಿ, ಪುಂಡೆ ಪಲ್ಯ, ಮುದ್ದೆ ಪಲ್ಯ, ಆ ಪಲ್ಯ, ಈ ಪಲ್ಯ, ಚಟ್ನಿ. ನಾವೆಲ್ಲ ಆಮೇಲೆ ಬೇರೆ ಆಗಿಬಿಟ್ಟು ಎಲ್ಲೇ ಹೋಗಿ ನಿಂತು ಆ ರೊಟ್ಟಿ ತಿಂದು ಬರ್ತೀವಿ. ಅವ ಏನು ಮಾಡ್ಯಾನ್ರಿ, ಓಸು ಪಲ್ಯ ತಿಂದು ಈ ಪ್ಲೇಟ್ ಎಲ್ಲಿ ಎಸಿಲಿ ಅಂತ ಕೇಳಿದವ ಬಂದು. ರೊಟ್ಟಿ ಅದ ಅವ್ನು ತಿಂದೇ ಇಲ್ಲ, ರೊಟ್ಟಿ ಮುರ್ಕೊಂಡು ಹೆಚ್ಕೊಂಡೇ ಇಲ್ಲ, ಅದ್ರೊಳಗಿನ ಬರೇ ಪಲ್ಯ ತಿಂದು ಬಂದ್ಬಿಟ್ಟಾನ, ರೊಟ್ಟಿನೇ ಗೊತ್ತಿಲ್ಲ. ಓ ಯಾಕೆ ಸರ್ ನೀವು ರೊಟ್ಟಿ ತಿಂದಿಲ್ಲ ಶಿವಶಂಕರ್ ಅವರೇ? ರೊಟ್ಟಿ ತಿಂದ್ರೆ ಚುಚ್ಚಲ್ವಾ ಅದು ಒಳಗಡೆ, ಒಳಗಡೆ ಅದು ನುಂಗಿ ಹಿಂಗೆ ಹೊರಗಡೆ ಬಂದರೆ ಅದು ಚುಚ್ಚು ಸೂಜಿ. ಓ ನನ್ನಪ್ಪ, ಇಡೀ ರೊಟ್ಟಿ ನುಂಗಬಾರ್ದಲ್ಲ ಹುಚ್ಚ, ಕಸ ಕಸ ಬರಲೇ ಇಲ್ಲ, ಹಲ್ಲು ನೋವಾಗತ್ತಂತ್ರಿ. ನೀವು ಮಂಡ್ಯದ ಕಡೆ ಹೋದ್ರೆ ಬರೇ ಮುದ್ದಿ, ಅದು ಅತ್ಯಂತ ಶ್ರೇಷ್ಠ ಆಹಾರ, ಅದು ಹಲ್ಲಿಗೆ ಕೆಲಸ ಇಲ್ಲ. ನಮ್ಮಲ್ಲಿ ನೋಡಿ ಮುದುಕರಿಗೆ ಅರವತ್ತೆಪ್ಪತ್ತು ವರ್ಷದ ಹಲ್ಲು ಹೆಂಗೆ ಗಟ್ಟಿ ಅದಾವ, ಅಂಜಿ ಸಾಯ್ತಾವ್ರು ಏನಾರು ತಿಂದ್ರವು, ಯಪ್ಪ ಮತ್ತೇನು ತಿಂತ ಅಲ್ಲೇ ಈತ ಅಂತ. ಹಾಂ, ಹಲ್ಲು ಅಲ್ಲೆಲ್ಲ ಹಲ್ಲು ಹೋಗ್ಬಿಟ್ಟಾವ್ರಿ. ಅದಕ್ಕೆ ಪಾಲನೆ ಕೆಲಸ ಕೊಡೋಕ ಹಿಂಗ ಅಗದು ತಿಂದಂಗೆಲ್ಲ ಅವು ಮ್ಯಾಗ ಒಸಡ್ನಾಗ ಇನ್ನೂ ಸ್ವಲ್ಪ ಸಿಕ್ಕೊಂತಾವ, ಗಟ್ಟಿ ಆಗ್ತಾವ. ಇವ್ರು ಬರೀ ನುಂಗ್ತಾರೆ, ಹಲ್ಲಿಗೆ ಕೆಲಸನೇ ಇಲ್ಲ, ಜಲ್ದಿ ಬೀಳ್ತಾವ. ಮತ್ತೆ ಓ ನಿಮ್ಮ ಹಲ್ಲಿಗೆ ಬಳಸಿ ಬೆನಾಕಾ ಟೂತ್ ಪೇಸ್ಟ್. ಹಾಂ, ಈ ಬೆರಳಿನಿಂದ ಹಲ್ಲ ತಿಕ್ಕಬೇಕು. ಇದು ದಂತಧಾವನ ಬೆರಳು ನೋಡ್ರಿ. ಅದಕ್ಕೆ ಎಲ್ಲ ಬೆರಳುಗಳಿಂದ ಇದು ಉದ್ದ ಯಾಕೈತೆ ಅಂದ್ರ ಇದು ದಂತಧಾವನ. ಒಂದೊಂದು ಬೆರಳಿಗೆ ಒಂದೊಂದು ಚರಿತ್ರೆ ಐತೆ ತಾಯಿ ಅಂದ್ರೆ ಸ್ನೇಹಿತರೆ. ಮಕ್ಕಳಿಗೆ ಈ ಬೆರಳಿಂದ ಹಲ್ಲು ತಿಕ್ಕ್ರಿ, ಹಲ್ಲೇ ಬೀಳಂಗಿಲ್ಲ. ಯಾಕಂದ್ರೆ ಈ ಬೆರಳು ಯಾಕೆ ತಿಕ್ ಬೆರಳಿಂದ ಯಾಕೆ ತಿಕ್ಬೋದು, ಈ ಬೆರಳು ಕೊನೆಯವರೆಗೂ ಹೋಗ್ತದೆ. ಅದಕ್ಕೆ ಈ ಬೆರಳು ನಾವೇನು ಮಾಡ್ತೀವಿ, ಹಿಂಗೆ ಹಿಂಗೆ ತಿಕ್ತೀವಿ. ಇದಲ್ಲ, ಇದು ತೋರ್ ಬೆರಳು, ಇದು ಹೆಬ್ಬೆರಳು ಸಹಿ ಮಾಡಕ್ಕೆ ಆಸ್ತಿಗೆ ಹೆಬ್ಬೆಟ್ಟು ಹೊತ್ತಾಕ. ಹಾಂ, ಇದು ದಂತ ಧಾವನ ಬೆರಳು ಅಂತ ಹೇಳ್ತಾರೆ. ಅದು ಟ್ರೈ ಮಾಡ್ರಿ. ನಾನು ಇದ್ರ ನೀವು ನಂಬುತ್ತಿರಲ್ಲ, ಪುಡಿ ತೊಗೊಂಡೆ ಅಂದ್ರೆ ಇದೇ ಬೆರಳಿಗೆ ಹೋಗ್ತದೆ ಕರ್ಕ. ಯಾಕಂದ್ರೆ ನಾನು ಇಪ್ಪತ್ತು ವರ್ಷದಿಂದ ಇದನ್ನ ಅಭ್ಯಾಸ ಮಾಡೀನಿ. ಎಲ್ಲ ಅನೇಕ ಸ ಸಮಾರೋಪಗಳಿಗೆ ಹೋದಾಗ ಇದೇ ಪ್ರಣೇಶ್ ತಿಕ್ತೀರಿ, ಅಭ್ಯಾಸ ಆಗ್ಬಿಟ್ಟತ್ತೆ. ಅಭ್ಯಾಸ ಸ್ವಲ್ಪ ಕಷ್ಟ, ಒಂದು ವಾರ ಬಲವಂತ ಹಿಂಗೆ ಮಾಡ್ರಿ, ತಾನೇ ಸೆಟ್ ಆಗ್ತದೆ. ಈಗ ಎಲ್ಲರೂ ಬ್ರಷ್ ಮಾಡ್ತೀವಿ, ಬ್ರಷ್ಗಿಂತ ಬೆರಳು ಶ್ರೇಷ್ಠ. ಊಟ ಕೈಯಿಂದನೇ ಮಾಡ್ರಿ, ಸ್ಪೂನಿಂದ ಮಾಡಬಾರ್ದು. ಬೇಕಾದಿರ್ಲಿ ಕೈಯಾಗ, ಕೈಯಿಂದನೇ ಊಟ ಮಾಡ್ಬೇಕು. ಮಕ್ಕಳಿಗೆ ಅದನ್ನೇ ಕಲಿಸ್ರಿ. ತಾಯಿ ಸ್ಪೂನಿಂದ ಊಟ ಮಾಡಿಸಿ ನೋಡ್ರಿ ಮಕ್ಕಳಿಗೆ, ಇಲ್ಲ, ಕೈಯಿಂದ ಇರ್ತಾರೆ. ಇದೇ ಕಾರಣ ಅದು ದೊಡ್ಡದಾಗಿಂದ ಅದು ಸ್ಪೂನ್ ಕೇಳ್ತಾ. ಯಾಕೆ ನಮ್ಮ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳು ಕಾರಣ, ಅಲ್ಲಿ ನೀಟ್ನೆಸ್. ಹಾಂ, ನಾವು ಶಾಲೆಗೆ ಹೆಂಗೆ ಹೋಗ್ತಿದ್ವಿ, ಶೆಡ್ ಇರ್ಲಾರ್ದ ಶಾಲೆಗೆ ಹೋಗ್ಬಿಡ್ತಿದ್ವಿ. ಇಲ್ಲಿ ಅಪ್ಪ ಐದು ವರ್ಷ ಹತ್ತು ತಿಂಗಳಿಗೆ ಅವ ಶಾಲೆ. ಅವಾಗ ಹುಡುಗ ಶಾಲೆಗೆ ಹೋಗ್ಬೇಕು ಅನಿಸ್ತೈತೆ ನೋಡಿ, ನಾನು ಹಂಗೆ ಆಗ್ಬೇಕು ಅನಿಸ್ತೈತೆ. ಈಗ ಎರಡು ವರ್ಷ ಇರ್ತೈತೆ ಅದಕ್ಕೆ ಬೇಬಿ ಸಿಟ್ಟಿಂಗ್. ನಿಮ್ಮ ಕಷ್ಟ ತಪ್ಪಿಸೋಣಕ್ಕೆ ಆ ಹುಡುಗನ ಹೋಗಿ ಶಾಲೆಗೆ ಹೋಗಿದ್ದೆ. ನಾ ಗಂಡ್ಮಕ್ಳಿಗೆ ಈ ವಿಷಯಕ್ಕೆ ಏನೋ ಅನ್ನಂಗಿಲ್ಲ, ಅವ್ರು ನಿಮ್ಮ ಬಲವಂತಕ್ಕೆ ಇಂಗ್ಲೀಷ್ ಮೀಡಿಯಂ ಕಲಿಸ್ತಾರೆ. ಏನ್ರಿ ಪಾಟೀಲ್ರ ನಿಮ್ಮ ಹುಡುಗನ ಇಂಗ್ಲೀಷ್ ಮೀಡಿಯಂ ಏನು ಮಾಡ್ರಿ, ನಮ್ಮಕ್ಕಿ ಬಿಡಂಗಿಲ್ಲ. ಹ್ಞೂ, ನಿನ್ನ ಮಕ್ಕಳು ನಿನ್ನಂಗೆ ಆಗೋದು ಬೇಡ ಅಂತಾಳ್ರಿ. ಏನು ಮಾಡ್ತೀವಿ ಪಾಪ, ಹಾಳಾಗ ಅವ್ರು ನಡೆ ಅಂದ್ಬಿಡ್ತಾರೆ. ಹಾಂ, ಹೋಗ್ಲಿ ಸರ್, ಎರಡು ವರ್ಷ ಐದು ವರ್ಷ ಹತ್ತು ತಿಂಗಳಿಗೆ ಆ ಹುಡುಗ ಹೊರಗೆ ಜನ ಅದಾರ, ಒಂದು ಪ್ರಪಂಚ ಐತೆ, ನಾ ಹೋಗ್ಬೇಕು ಅನಿಸ್ತೈತೆ, ಅವಾಗ ಶಾಲೆಗೆ ಹೋಗೋದು ಬೆಸ್ಟ್ ಟೈಮ್ ಅಂತ. ಇಲ್ಲಿ ಮಾಸ್ತರ್ ಕೇಳ್ರಿ, ಸರ್ಕಾರಿ ಸ್ಕೂಲಾಗ ಅಷ್ಟಕ್ಕೆ ಎರಡು ವರ್ಷಕ್ಕೆ ಇಟ ಚಡ್ಡಿ ಇಟ ಹಿಂಗೆ ಕೈ ಹಿಡಿಬಾಲ ಮುಂಜಾನೆ ತೂಕರಿಸಿರ್ತೈತೆ, ಮತ್ತೆ ತಲೆ ಮೇಲೆ ನೀರು ಉಗ್ಗಿ, ಹಾ ಅದನ್ನ ರೆಡಿ ಮಾಡಿ, ಓ ಬಸ್ ಬಂತು ವಿಶಾಲಕ್ಷಮ್ಮ ಬೇಗ ಬಾ ಅಂತ ಯಾವತ್ತು ಕೂಗಿ ಬಿಡ್ತಾಳೆ ನಿಮ್ ಗೆಳತಿ. ಹಾ ಅದಕ್ಕೆ ರೆಡಿ ಮಾಡಿರ್ತಾಳೆ. ಈಕಿ ತಾನು ಡ್ರೆಸ್ ಮಾಡ್ಕೊಂಡಿರಂಗಿಲ್ಲ. ಅದೇ ಕರಿ ನೈಟಿ ಮುಂಜಾನೆದು, ಮಕ ಸಹಿ ತೊಳೆದಿರಂಗಿಲ್ಲ, ಕರ್ರ ಮಕ ಕರಿ ನೈಟಿ, ಮ್ಯಾಗ ಒಂದು ಟವಲ್ ಹಾಕ್ಕೊಂಡು ನೋಡ್ತಾಳ ಕರಡ್ಯಾರಪ್ಪ ಅದನ್ನ ಹಿಂಗೆ ಮತ್ತೆ ಮಕ ಏನೋ ಒಂದು ಮಾಡಿ ಒರೆಸ್ಕೊಂಡು ಆ ಕೂದಲ ಹಿಂದಕ್ಕೆ ಮಾಡ್ಕೊಂತಾಳ. ಲಿಪ್ಸ್ಟಿಕ್ ಮರಿಯಂಗಿಲ್ಲ, ಏನೋ ಜಳ ಕರಿಯಂಗಿಲ್ಲ, ಲಿಪ್ಸ್ಟಿಕ್ ಮರಿ ತಗೊಂಡು ಓ ಜಲಕ್ಷಮ್ಮ ಬಸ್ ಬಂತು, ಗಸ್ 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 ನಾಲ್ಕು ಸಲ ತಿಕ್ಕಿಟ್ಬಿಡ್ತಾಳ. ಹೋಗಿ ನಿಂದಿರ್ತಾಳ್ರಿ, ಬಸ್ ಪಂಕ್ಚರ್ ಆಗಿ ತಾಸು ಲೇಟ್. ಬಿಜಾಪುರ ಬಿಸಿಲು ಏರಿ ಬಿಡ್ತೈತೆ, ಕೂದಲ ಮುಂಗುರುಳು ಹಾಕೊಂಡದ್ದು ಬಂದು ಇಲ್ಲಿ ಬಿದ್ದು ಬಿಟ್ಟಿರ್ತೈತೆ ಮಾರಿಗೆ. ಹಾ ಕರೇ ಮುಖ ಪೌಡ್ರ್ ಹಚ್ಚಿಡೋದು ಅವ್ರಿಗೆ ಇಳಿದೋಗ್ಬಿಟ್ಟಿರ್ತೈತೆ. ಕರೇ ಮಖ ಕೆಂಪು ತುಟಿ, ಹೆಗ್ಗಣ ತಿಂದು ಬೆಕ್ಕ ಕಂಡಂಗೆ ಕಾಣ್ತಿರ್ತಾಳ್ರಿ. ಹಾ ಸಾಲಿ ಕಳಿಸಿದ್ರೆ ಇಷ್ಟು ಅಪಮಾನ ಮಾಡ್ಕೋಬೇಕಾ ನೀವು? ಹಾ ಹಾಕ್ರಿ ಸರ್ಕಾರಿ ಶಾಲೆಗೆ, ಏನೇನಾಗಲ್ಲ. ನಾವೇನು B com B A B S C ನಾವು ಮೂರು ಜನ, ನಾವು ಯಾವ ಸರ್ಕಾರಿ, ನಮ್ಮಪ್ಪನೇ ಮಾಸ್ತರ್, ಸರ್ಕಾರಿ ಶಾಲೆಗೆ ಕಲ್ತ್ವಿ. ಇವು ಕಿತ್ತ ಇಂಗ್ಲೀಷು ಬರಂಗಿಲ್ಲ, ಇತ್ತ ಕನ್ನಡನೂ ಬರಂಗಿಲ್ಲ, ಹಂಗಾಗ್ಬಿಡ್ತಾರೆ ಹುಡುಗ್ರು. ಹಾ ಓ mummy mosquito mosquito biting me ಅಂದ್ರೆ ಏನು ಮಾಡ್ತಾವ ಮುದಿ? ಹಾ ಓ mummy cockroach you know cockroach you ಯಾರು ನಮ್ಮ ಹುಡುಗ್ರು ಹಾವಲೇ ಅಂತಾವ. ಇವನು mummy it is you action ಮಾಡ್ತೈತಿ ಇದು. ಸ್ನೇಹಕ್ ಅಂದ್ರೆ ಅವ್ರ ಅಜ್ಜಿಗೆ ತಿಳಿಯಂಗಿಲ್ಲ. ಹಾ ಅಜ್ಜ ಬಿಹೈಂಡ್ you there is ಅಂದ್ರೆ ಏನು ಮಾಡ್ಬೇಕು ಅಜ್ಜ ಕಡ್ಸ್ಕೊಂಡು ಸಾಯ್ತಾನೆ. ಕನ್ನಡ ಮೀಡಿಯಮ್ಗೆ ಹಾಕ್ರಿ, ಒಂದು ಇಂಗ್ಲೀಷ್ ಮೀಡಿಯಮ್ಗೆ ಹಾಕ್ರಿ. ರಾತ್ರಿ ಒಂಬತ್ತುವರೆ ಮ್ಯಾಗ ಇಂಗ್ಲೀಷ್ ಮೀಡಿಯಮ್ ಒಂದ್ಸರಿ, ಅಪ್ಪಿ ನನಗೆ ತಲೆ ನೋಯಕತ್ತೈತಪ್ಪ, ಒಂದು ಎಲ್ಲರ ಗುಳಿಗೆ ತೊಗೊಂಬೋಗ ಸಾರಿಡಾನ ಅಮಾಸಿನ ಯಾವ್ದಾರ. Mummy you know it is nine thirty already, all shops are closed you know, ಮಲಗಿಬಿಡು ಎಲ್ಲ ಹೋಗುತ್ತೆ ಬೆಳಿಗ್ಗೆ I will see, ನಾಳೆ ಸಂಡೇ ಇದೆ. ಇದು ಇಂಗ್ಲೀಷ್ ಮೀಡಿಯಮ್ ಹುಡುಗ ಹೋಮ್ವರ್ಕ್ ಇದೆ, ಸಂಡೇ ಇದೆ. ಅದಕ್ಕೆ ಹಿಂಗೆ ಕನ್ನಡ ಮೀಡಿಯಮ್ಗೆ ಹಾಕ್ರಿ, ಅದ್ರ ಬೈದು ಬೈದು ಹೊರಗೆ ದಬ್ಬಿರ್ತೀರಿ. ಅದ ಯವ್ವ ತಲೆನೋವು ಹಿಂಗೆ ಬಿಟ್ಟರೆ ಮುಂಜಾನೆ ಜ್ವರ ಬರ್ತೈತೆ, ನಾನು ನಮ್ಮ ದೋಸ್ತನ ಸೈಕಲ್ ಇಸ್ಕೊಂಡೋಗಿ ಗುಳಿಗೆ ತರ್ತಂತ, ಇಪ್ಪತ್ನಾಲ್ಕು ತಾಸು ತೆಗೆದ್ರೆ ಗುಳಿಗೆ ಅಂಗಡಿ ಐತೆ, ಆ ಹುಡುಗ ಹೋಗತ್ತೆ ಕನ್ನಡ ಮೀಡಿಯಂ ಹುಡುಗ. ಯಾಕ ಧೈರ್ಯ ಬರುತ್ತೆ. ಇದು ಬರೀ ಸಾಲಿ ಹೋಮ್ವರ್ಕ್, ಸಾಲಿ ಹೋಮ್ವರ್ಕ್, ಜಾತ್ರೆಗೆ ಹೋಗಂಗಿಲ್ಲ, ಫ್ರೆಂಡ್ಸ್ ಇರಂಗಿಲ್ಲ. ಅದಕ್ಕೆ ದಯವಿಟ್ಟು ಮಕ್ಕಳನ್ನ ಹತ್ತನೇ ಕ್ಲಾಸ್ ತನಕ ಕನ್ನಡ ಮೀಡಿಯಂ ಕಲಿಸ್ರಮ್ಮ, ಅದು ನಿಮ್ಮ ಮುಂದೆ ಅರಿವಾಗ್ತದೆ. ಈಗ ಏನು ಕಲ್ತ್ರು ಉದ್ಯೋಗ ಸಿಗೋಲ್ಲ, ಸರ್ಕಾರಿ ನೌಕರಿಗಳು ಇಲ್ಲೇ ಇಲ್ಲ. ನಾವು ಬರೀ ಮಾತಾಡಿ ಗಳಿಸಾಕತ್ತೀವಿ ನೋಡ್ರೆ.